ಎಲ್ಲ ಯುವಕ ಯುವತಿಯರಿದ್ದೀವಿ, ಎಲ್ಲ ಸೇರಿಕೊಂಡು ಹಿರಿಯರಿದ್ದೀವಿ, ಎಲ್ಲರೂ ಸೇರಿಕೊಂಡು ಈ ಒಂದು ಚಾನಲ್ ಉದ್ಘಾಟನೆ ಮಾಡಿ ಆ ಮಿಮಿಕ್ರಿ ರಾಜು ನಮ್ಮ ಒಂದು ತಮ್ಮನ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸಹಭಾಗಿಯಾಗಿರೋದೇ ನಂಗೆ ತುಂಬ ಸಂತೋಷ ಆಗ್ತಿದೆ. ಮೊದಲಿಗೆ ನಾನು ತಮ್ಮೆಲ್ಲರಿಗೂ ಸಂತೋಷದಲ್ಲಿ ಭಾಗಿಯಾಗಿದ್ದೀನಿ ಅಂತ ಹೇಳಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದೀನಿ. ಕಾಳಿಂಗ ಸ್ವಾಮಿ ಆಗಿರ್ಬೋದು, ನಮ್ಮ ಸುಭಾಷ್ ಮಾಗಳ್ಳಿ ಆಗಿರ್ಬೋದು, ನಮ್ಮ ಉಲ್ಲಾಸ್ ಆಗಿರ್ಬೋದು, ಮುತ್ತಪ್ಪ ಆಗಿರ್ಬೋದು, ನಮ್ಮ ಗೌಡ್ರಾಗಿರ್ಬೋದು, ಮತ್ತು ಸಾಹೇಬರು, ಇವರೆಲ್ಲ ನಾನು ತುಂಬ ಹಿಂದಿನಿಂದ ನೋಡ್ತಾ ಇದ್ದೀನಿ. ನಮ್ಮ ಸೋಮಣ್ಣ ಅವರಾಗಿರ್ಬೋದು. ಸೊ ಇವರೆಲ್ಲ ನಾವು ಸಹಪಾಠಿಗಳು. ಈ ಎದುರುಗಡೆ ಬಿ ಒ ಆಫೀಸ್ ಇದೆಯಲ್ಲ, ಅದೇ ನನ್ನ ಮಿಡ್ಲಿ ಸ್ಕೂಲು, ನಾನು ಅಲ್ಲೇ ಓದಿದ್ದು. ನಾಗರತ್ನಮ್ಮ ಹೈಸ್ಕೂಲಲ್ಲೇ ನಾನು ಪ್ರೌಢಶಾಲೆ ಮತ್ತು ಕೆ ಎಸ್ ನಾಗರತ್ನಮ್ಮ ಹೈಸ್ಕೂಲ್ ಇದೆಯಲ್ಲ, ಅಲ್ಲಿ ನನ್ನ ಪ್ರೌಢಶಾಲೆ ಆದಮೇಲೆ ಮಹಾರಾಣಿಸಲ್ಲಿ ನನ್ನ ಪದವಿ ಮತ್ತು ಉನ್ನತ ವ್ಯಾಸಂಗ ಮತ್ತು ಬಳ್ಳಾರಿ ಹಂಪಿ ಯೂನಿವರ್ಸಿಟಿಲಿ ನನ್ನ ಪಿ ಎಚ್ ಡಿ ಇದೆಲ್ಲ ಮುಗಿಸ್ಕೊಂಡು ನಾವು ಯಾವುದು ಕೆಲಸ ಮಾಡಲಿಕ್ಕೆ ದುಡಿತಾ ಇರ್ತದೆ. ನಾನು ಮೊದಲು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಹತ್ತು ವರ್ಷ ಸರ್ವಿಸ್ ಮಾಡಿದಾಗ ನನಗೆ ಅನಿಸ್ತಾ ಇತ್ತು, ನಾನು ಅಲ್ಲಿ ಸಿಟಿಲಿ ಬಂದು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಕೈ ತುಂಬ ಸಂಬಳ ಸಿಗ್ತಾ ಇದೆ ಅಲ್ಲಿ, ಮತ್ತು ನಾನು ಯಾಕೆ ಇಷ್ಟು ಕಷ್ಟಪಟ್ಟು ಕಾಡಿಂದ ಬಂದಿರತಕ್ಕಂಥ ಹೆಣ್ಮಗಳು ನಾನು ಯಾಕೆ ಇಲ್ಲಿ ಸಿಟಿಲಿ ಬಂದು ಕೆಲಸ ಮಾಡಬೇಕು, ವಾಪಸ್ ಹೋಗಬೇಕು ಅಂತ ವಾಪಸ್ ಬಂದಾಗ ನನ್ನನ್ನೆಲ್ಲ ಹೇಳ್ತಾ ಇದ್ರು, ಕೈ ತುಂಬ ಕೆಲಸ ಇದೆ, ಸಂಬಳ ಇದೆ, ಇವಳಿಗೆ ಯಾಕೆ ಬಿಟ್ಟು ಬರ್ತಾ ಇದ್ದಾಳೆ, ಇವಳು ಹುಚ್ಚಿ, ಇವಳಿಗೆ ತಲೆ ಇಲ್ಲ, ಸರಿ ಇಲ್ಲ. ನಮ್ಮ ಯಜಮಾನ್ರಿಗೆಲ್ಲ ಬೈತಾ ಇದ್ರು, ಯಾಕೆ ಹಂಗೆ ಎಲ್ಲ ಮಾಡ್ತಾ ಇದ್ದೀರಾ, ಇವಳಿಗೆ ಕೆಲಸನ ಬಿಟ್ಟು ಕರ್ಕೊ ಬರ್ತಾ ಇದ್ದೀರಾ ಅಂತ. ನನ್ನ ಮನಸ್ಸಲ್ಲಿ ಒಂದೇ ಇತ್ತು, ಯಾಕಂದರೆ ನಮ್ಮ ಬಂಡೀಪುರ ಚಾಮರಾಜನಗರ ಜಿಲ್ಲೆ ಒಂದು ಸಾಂಸ್ಕೃತಿಕವಾದಂತಹ ತವರು, ಜಾನಪದ ತವರು. ನಮ್ಮಲ್ಲಿರ್ತಕ್ಕಂಥ ಒಂದು ಮಣ್ಣಿನ ಸೊಗಡಿದೆಯಲ್ಲ, ನಾವೆಲ್ಲ ಬಾಂಧವ್ಯದ ಮಕ್ಕಳು, ನಾವೆಲ್ಲ ಒಂದು ಆ ಶೇರಿಂಗ್ ಸಿಸ್ಟಮ್, ಒಬ್ಬರಿಗಿಲ್ಲ ಒಬ್ಬರಿಗೆ ಹಂಚ್ಕೊಂಡು ತಿಂತೀವಿ, ಶೇರ್ ಮಾಡ್ತೀವಿ. ಈ ನಮ್ಮ ಜನಗಳಿಗೆ ತುಂಬ ಇಲ್ಲಿ ಕೂತಿರೋರೆಲ್ಲ ನೋಡಿ ಮುಖದಲ್ಲಿ ಕಾಣಿಸ್ತಾ ಇದೆ ಆ ಹಸನ್ಮುಖಿ, ಆ ನಗು, ಆ ಭಾವನೆಗಳು. ಕೆಲಸ ಮಾಡಬೇಕು, ನಾನು ಯಾಕೆ ಹೋಗಿ ಬೆಂಗಳೂರು ಸಿಟಿಯಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ಕೆಲಸ ಮಾಡಬೇಕು ಅಂತ ವಾಪಸ್ ಬಂದಾಗ ಮತ್ತೆ ನಾನು ನನ್ನ ಕಾಡಿನ ಗೂಡಿಗೆ ಸೇರಿಕೊಂಡು ನಿಮ್ಮ ಒಟ್ಟಿಗೆ ಇವಾಗ ಸೇರ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ತುಂಬ ಸಂತೋಷ ಆಯಿತು. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾಲ್ಮೀಕಿ ಪ್ರಶಸ್ತಿ ಕೊಟ್ಟಾಗ ಇನ್ನೂ ಸಂತೋಷ ಆಯಿತು. ಸೊ ನಾವು ಇಲ್ಲಿರೋರು ಒಬ್ಬರೆಲ್ಲ ಪ್ರತಿಯೊಬ್ಬರು ಅರ್ಥದ್ದು ಆ ಅರ್ಥದಿಂದ ನಾವು ಮೇಲೆ ಹೋಗ್ತಾ ಇದ್ವಿ, ನಾವು ಡೌನ್ ಟು ಅರ್ತ್ ಇದೀವಿ ನಾವೆಲ್ಲರೂ. ಯಾಕಂದ್ರೆ ನಾವೆಲ್ಲ ಇಲ್ಲಿಂದ ಬಂದವರು, ನಾನು ಸಹ ಇಲ್ಲಿಂದ ಬಂದವರು. ಪಿ ಯು ಸಿ ತನಕ ನನಗೆ ಒಂದು ಚಪ್ಪಲ್ ಇರಲಿಲ್ಲ, ಒಂದು ಬಟ್ಟೆ ಇರಲಿಲ್ಲ. ನೀವು ನಂಬ್ತೀರಾ, ನಾನು ಎಷ್ಟೋ ಸತಿ ಬಿದಿರು ಕಡಲೆ ಉಪ್ಪಿಲ್ದೆ ನಾನು ತಿಂದಿದ್ದೀನಿ. Up to S S L C ತನಕ ಉಪ್ಪೇ ಇರಲಿಲ್ಲ, ಬರೀ ಬಿದಿರು ಕಡಲೆ ತಿನ್ಕೊಂಡು ನಾನು ಶಾಲೆಗೆ ಹೋಗ್ತಿದ್ದೆ. ಸೊ ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಅನಿಸುತ್ತೆ, ಇಂಥವ್ರ ಜೊತೆ ಎಲ್ಲ ನಾನು ಮತ್ತೆ ಮತ್ತೆ ಸೇರ್ಕೋಬೇಕು ಅಂಥವ್ರನ್ನೆಲ್ಲ. ಇವತ್ತು ದೇವ್ರು ನನಗೆಲ್ಲ ಕೊಟ್ಟಿದ್ದಾನೆ, ನಾನೆಲ್ಲ ಲಕ್ಸುರಿಯಾಗಿ ಓಡ್ತೀನಿ, ಫ್ಲೈಟಲ್ಲಿ ಹೋಗಿ ಬರ್ತೀನಿ. ಪ್ರತಿ ಸತಿ ನನಗೆ ಇನ್ವೈಟ್ ಇನ್ವಿಟೇಷನ್ ಬರ್ತದೆ. ಮೊನ್ನೆ ಸಹ ಆಂಧ್ರ ಪ್ರದೇಶಕ್ಕೆ ಹೋಗಿದ್ದು ಬಂದೆ, ಡೆಲ್ಲಿಗೆ ಹೋಗಿದ್ದು ಬಂದೆ, ನೆಕ್ಸ್ಟ್ ಇಂಗ್ಲೆಂಡ್ಗೆ ಹೋಗ್ತಾ ಇದ್ದೀನಿ. ಸೊ ಇದೆಲ್ಲ ಯಾಕೆ ಅಂದರೆ ನಾವು ನಮ್ಮನ್ನು ನಾವು ಒಬ್ಬರು ಬೆಳೆಸ್ಕೋಬೇಕು ಮತ್ತು ಶಿಕ್ಷಣದಲ್ಲಿ ನಾವು ಮುಂದೆ ಬರಬೇಕು, ಜಾಗೃತ ಆಗಿರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಯಾರೊಬ್ಬ ಕಟ್ಟ ಕಡೆ ವ್ಯಕ್ತಿ ಇದ್ದಾನೆ ನೋಡಿ, ಅವನನ್ನ ನೀವು ಗುರುತಿಸಿ, ಅವನನ್ನ ನೀವು ಸಂಸ್ಕಾರದಿಂದ ಮುಂದೆ ತಗೊಂಡು ಬನ್ನಿ. ಅದು ನಿಜವಾದ ಸಾಮಾಜಿಕ ಏಳಿಗೆ, ಅದು ನಿಜವಾದ ಒಂದು ಸಾಮಾಜಿಕ ಗುಣ. ಯಾವ ಸಂಸ್ಕೃತಿಯಲ್ಲಿ, ಯಾವ ಸಮಾಜದಲ್ಲಿ, ಯಾವ ಮನೆಯಲ್ಲಿ, ಯಾವ ಒಂದು ಸೊಸೈಟಿಯಲ್ಲಿ ನೀವು ಹೆಣ್ಮಕ್ಳಿಗೆ ಗೌರವವನ್ನು ಕೊಡ್ತೀರಾ, ಅಂತ ಸಮಾಜ ಯಾವತ್ತೂ ನಾಶ ಆಗಲ್ಲ. ಸಮೃದ್ಧಿಯನ್ನ ಅಲ್ಲಿ ಕಾಣ್ಬೋದು. ಸೊ ಅದಕ್ಕೆ ಉದಾಹರಣೆ ನಾವೇ. ಸೊ ಇದನ್ನ ನಾವೆಲ್ಲ ತಿಳ್ಕೊಬೇಕು. ನಮ್ಮ ಮನೇಲಿ ತಂಗಿ, ನಮ್ಮ ಮನೇಲಿ ತಾಯಿ, ನಮ್ಮ ಮನೇಲಿ ಅವ್ವ, ನಮ್ಮನ್ನೆಲ್ಲ ಹಡ್ದವಳು.
ದಯಮಾಡಿ ಒಂದು ಚಪ್ಪಾಳೆ ಹೊಡೆಯುವ ಮೂಲಕ ಡಾಕ್ಟರ್ ರತ್ನಮ್ಮನವರು ಮತ್ತು ಗಣ್ಯರಿಗೆ ಶುಭವನ್ನು ಹಾರೈಸಬೇಕೆಂದು ನಾನು ವಿನಂತಿ ಮಾಡ್ಕೊಳ್ತಾ, ಸರ್ ಶುಭವಾಗಲಿ ಸರ್.
ಬಸವಣ್ಣ, ಆ ಕಡೆ ಒಂದ್ ಸ್ವಲ್ಪ ನೀವು.
ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಗುಂಡ್ಲುಪೇಟೆ ನಿಮ್ಮ ಚಾನಲ್ ಇದೇ ರೀತಿಯಲ್ಲಿ ಇರಲಿ ಅಂತ ನಾನು ಹಾರೈಸ್ತಾ ಶುಭ ಒಂದು
ನಾವು ಒಂಚೂರು ಮುಂದಕ್ಕೆ ಹೋಗೋಣ. ಇಲಿಯಾಸ್ ಬೈ, ಚೂರು ಮುಂದಕ್ಕೆ ಬರ್ರಿ, ಫೋಟೋ ಬರ್ರಿ.
ಬಸವಣ್ಣ, ಅವಳು ಮುಖ ಕಾಣ್ಲಿ, ಕೆಳಗಡೆ ಒಂದ್ ಸ್ವಲ್ಪ.
ಮಾರ್ಕ್
ಇನ್ನೊಂದ್ ಸ್ವಲ್ಪ ಹಿಂದೆ ಬನ್ನಿ.
ವಿಶೇಷ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ನೀವು.
ನಿಮ್ಮೆಲ್ಲರಿಗೂ ಶುಭವಾಗಲಿ ಸರ್. ಡಾಕ್ಟರ್ ರತ್ನಮ್ಮನವರು ಇನ್ನೂ ಕೂಡ
ಹೇಳಿದ್ನಲ್ಲ, ಸುಶಾಂತ್, ಸುಪ್ರಿಯಾ.
ಒಂದು ವಾಲ್ ಪೋಸ್ಟರ್ ಅಭಿವೃದ್ಧಿ ಮಾಡಿಕೊಟ್ಟು ಅದರ ಮಾನಿಟೈಸೇಷನ್ ಮತ್ತೆ ಅದರ ಒಂದು ಲೋಗೋವನ್ನು ತೋರಿಸಿರ್ತಕ್ಕಂಥ ಡಾಕ್ಟರ್ ರತ್ನಮ್ಮ ಅವರಿಗೆ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ, ರಾಜ್ಯ ಅಧ್ಯಕ್ಷರಿಗೆ, ಮಾನವ ಬಂಧುತ್ವ ವೇದಿಕೆ ಎಲ್ಲ ಅಧ್ಯಕ್ಷರುಗಳಿಗೆ ನಾನು ವಿನಂತಿ ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಇಂದು ಒಂದು ನಮ್ಮ ಗುಂಡ್ಲುಪೇಟೆ ನಿಮ್ಮ ಚಾನಲ್ ಒಂದು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಶುಭ ಹಾರೈಸ್ತಾ,
ಕಂಪ್ಯೂಟರ್ ಮಾಡ್ದ, ಡಿಗ್ರಿ ಮಾಡ್ದ. ನಿಂತ್ಕೊಳ್ಳಿ ಹೋಗಿ. ಅಧ್ಯಕ್ಷ
ಎಲ್ಲ ಬಿಡಿ ಬಿಡಿ
ಉದ್ಘಾಟನೆ ಮಾಡಿರ್ತಕ್ಕಂಥ ಡಾಕ್ಟರ್ ರತ್ನಮ್ಮ ಅವರು ಎಲ್ಲ ಗಣ್ಯರಿಗೆ ನಾನು ವಿಶೇಷವಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲ ರೈತ ರೈತ ಸಂಘದವರು, ಪ್ರಗತಿಪರ ಸಂಘದವರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡ ಭಾಗವಹಿಸಿದ ಕನ್ನಡ ಪರ ಸಂಘಟನೆಗಳು ಕೂಡ ಬಂದು ಭಾಗವಹಿಸಿದ್ದಾರೆ.
ಬಿಡಿ ಬಿಡಿ ಬಿಡಿ, ನಾವು ಇಲ್ಲ ನಿಂತ್ಕೊಳ್ಳಿ. ನಂದೇನು ಬೇಡ ಬಿಡಿ ಸರ್, ನಮ್ಗೆ ನೀವುಗಳು ನಿಂತ್ಕೊಳ್ಳಿ ಸರ್.
ನಿಮ್ಮೆಲ್ಲರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಶುಭವಾಗಲಿ ಸರ್. ಈ ಕಾರ್ಯಕ್ರಮವನ್ನು ಇಷ್ಟು ಸರಾಗವಾಗಿ ಉದ್ಘಾಟನೆ ಮಾಡಿಕೊಟ್ಟು ನಮ್ಮ ಒಂದು ನಮ್ಮ ಗುಂಡ್ಲುಪೇಟೆ ನಿಮ್ಮ ಪರಿಚಯವನ್ನ ಒಂದು ಇನ್ನೂ ತರವಾಗಿ ನೀವೆಲ್ಲರೂ ಕಾರ್ಯ ಕೊಟ್ಟಿದ್ದೀರಾ.
ಶೀನಣ್ಣ ಬಾ.
ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆ ಭುವನೇಶ್ವರಿ ತಾಯಿ ನಿಮ್ಮೆಲ್ಲರಿಗೂ ಆಯುಷ ಆರೋಗ್ಯವನ್ನು ಕೊಡಲಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ, ಆ, ಈ ತಾನೇ ನಮ್ಮ ಮುನಿದೇವರು ಆ.